ಪಟ್ನಾಯಿಕ್ ಕಲ್ಕತ್ತಾದ ಬಂಗಾಳ, ಈಗಿನ ವೆಸ್ಟ್ ಬೆಂಗಾಲ್, ಕಾಮಾರಪುರದಲ್ಲಿ ಒಂದು ಸಣ್ಣ ಹಳ್ಳಿ, ಈಗಲೇ ಅದು ಹಳ್ಳಿ. ಈ ಒಂದು ವರ್ಷ 6 ತಿಂಗಳಿದ್ದೆ ಹೋಗಿ ಬಂದೆ. ರಾಮಕೃಷ್ಣ ಪರಮಹಂಸರು ಹುಟ್ಟಿದ ಜಾಗ. ಆಗಿನ ಹೇಗಿದ್ದಿರಬಹುದು. ಅಲ್ಲಿ ಕ್ಷುದಿರಾಮ, ಚಂದ್ರಮಣಿ ದೇವಿ, ಬ್ರಾಹ್ಮಣ ಸಾತ್ವಿಕ ದಂಪತಿಗಳು. ಅವರ ಪುತ್ರನೇ ಗದಾಧರ, ಮುಂದೆ ರಾಮಕೃಷ್ಣ ಪರಮಹಂಸ. ತಂದೆ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ಬಿಡ್ತಾರೆ. ಅಣ್ಣ ರಾಮೇಶ್ವರ ಅವನನ್ನ ಕರ್ಕೊಂಡು ಗದಾಧರನನ್ನ ಕಲ್ಕತ್ತಕ್ಕೆ ಬರ್ತಾರೆ. ರಾಮೇಶ್ವರ ಪುರೋಹಿತ. ಆಗ ಬೆಸ್ತರ ಮುಖ್ಯಸ್ಥೆ ರಾಣಿ ರಾಸ್ಮಣಿ ದೇವಿ ದಕ್ಷಿಣೇಶ್ವರದಲ್ಲಿ ಕಾಳಿ ದೇವಸ್ಥಾನವನ್ನ ಕಟ್ಟಿಸಿರ್ತಾಳೆ. ಬ್ರಾಹ್ಮಣರು ಯಾರು ಅಲ್ಲಿ ಪೂಜೆ ಮಾಡಕ್ ಒಪ್ಕೊಳ್ಳಲ್ಲ. ಅನ್ಯ ಜಾತಿಯವರು ಕಟ್ಟಿಸಿದ ದೇವಸ್ಥಾನದಲ್ಲಿ ಬ್ರಾಹ್ಮಣರು ಪೂಜೆ ಮಾಡಲ್ಲ ಅಂತ ಅವ್ರು ಸುಮ್ಮನಾಗ್ತಾರೆ. ಆದರೆ ಶಾಸ್ತ್ರದ ಆಧಾರದ ಮೇಲೆ ಈ ರಾಮೇಶ್ವರ ಅಂದ್ರೆ ಗದಾಧರ ಅಣ್ಣ ಒಪ್ಕೋತಾನೆ. ಪೌರೋಹಿತ ಅಂದ್ರೆ ಮದುವೆ ಮಾಡ್ಸೋದು ಇದು ಎಲ್ಲ ಇರತ್ತೆ. ಎರಡೂ ಕೆಲಸ ಒಟ್ಟಿಗೆ ಮಾಡಕ್ಕಾಗಲ್ಲ. ಇಲ್ಲೇನ್ ದೇವ್ರ ಪೂಜೆ ಬಿಟ್ಬಿಟ್ಟು ಅಲ್ಲಿ ಮುಹೂರ್ತ ನೋಡಕ್ ಹೋಗಕ್ಕಾಗಲ್ಲ. ಹಾಗಾಗಿ ಈ ಗದಾಧರನನ್ನ ಮುಂದೆ ರಾಮಕೃಷ್ಣ ಪರಮಹಂಸ ಅವರನ್ನ ಕಾಳಿ ದೇವಸ್ಥಾನದ ಪೂಜೆಗೆ ನೇಮಿಸ್ತಾರೆ. ಪೂಜೆ ಮಾಡಕ್ಕೆ ಶುರು ಮಾಡಿದ್ದು ರಾಮಕೃಷ್ಣ ಪರಮಹಂಸ ಅಲ್ಲ, ಪೂಜಾರಿ ರಾಮಕೃಷ್ಣ. ಹಾಗೆ ಪೂಜೆ ಮಾಡ್ತಾ ಹೋಗ್ತಾರೆ. ಹಾಗೆ ಪೂಜೆ ಮಾಡ್ಕೊಂಡೇ ಹೋಗ್ಬಿಟ್ಟಿದ್ರೆ ಪೂಜಾರಿ ರಾಮಕೃಷ್ಣರಾಗೇ ಇರ್ತಿದ್ರು. ಈ ಪೂಜಾರಿ ರಾಮಕೃಷ್ಣ ರಾಮಕೃಷ್ಣ ಪರಮಹಂಸ ಆಗಿದ್ ಹೇಗೆ ಅಂದ್ರೆ, ಅವ್ರು ಪೂಜೆ ಮಾಡ್ತಾ ಮಾಡ್ತಾ ಅವ್ರಿಗನ್ನಿಸ್ತು, ಒಂದು ಸಣ್ಣದಾದ ಆಲೋಚನೆ ಬಂತು, ನಾನು ಈ ಪೂಜೆ ಮಾಡ್ತಿದ್ದೇನಲ್ಲ ಕಾಳಿ, ಇವಳು ಯಾರು? ಇವಳೊಂದು ವಿಗ್ರಹನ ಅಥವಾ ನಿಜವಾಗ್ಲೂ ಶಕ್ತಿನ? ಒಂದ್ ವೇಳೆ ಇವಳು ಬರೀ ವಿಗ್ರಹನೇ ಆದ್ರೆ ನಾನ್ ಯಾಕೆ ಇವಳು ಪೂಜೆ ಮಾಡ್ಬೇಕು? ಈ ಒಂದು ಸಣ್ಣ ಆಲೋಚನೆ ಬೃಹದಾಕಾರವಾಗಿ ಬೆಳೀತು. ಏ ಕಾಳಿ, ಹೇಳು ನೀನ್ ಯಾರು ಅಂತ. ನೀನು ಕೇವಲ ಒಂದು ವಿಗ್ರಹನ ಅಥವಾ ಚಿಚ್ಚಕ್ತಿ ಶಕ್ತಿಯ ನೀನು? ಒಂದ್ ವೇಳೆ ನೀನು ಬರೀ ವಿಗ್ರಹನೇ ಆದ್ರೆ ಯಾಕೆ ನಾನು ನಿನ್ನನ್ನು ಪೂಜೆ ಮಾಡಬೇಕು? ಈ ಒಂದು ಪ್ರಶ್ನೆ ಪೂಜಾರಿ ರಾಮಕೃಷ್ಣರನ್ನ ರಾಮಕೃಷ್ಣ ಪರಮಹಂಸರನ್ನಾಗಿ ಮಾಡಿದ್ದು ಒಂದೇ ಪ್ರಶ್ನೆ. ಹೇಳು ನೀನ್ ಯಾರು? ನೀನು ಕೇವಲ ವಿಗ್ರಹವ ಅಥವಾ ಶಕ್ತಿಯ? ಇದನ್ನೇ ಅಪ್ಪಾಜಿ ಹುಡುಕೊಂಡಿದ್ದು. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಇನ್ನು ಸ್ವಾಮಿ ವಿವೇಕಾನಂದರು ಭಾರತೀಯ ಪರಂಪರೆಯನ್ನ ಇಡೀ ಜಗತ್ತಿಗೆ ಸಾರಿದವರು ಅವರು. ಮಗಳೇ, ಆಧ್ಯಾತ್ಮಿಕತೆ, ಸ್ಪಿರಿಚುಯಾಲಿಟಿ ಅಂದ್ರೆ ಏನು ಅಂತ ನಿಂಗೆ ಗೊತ್ತಿರ್ಬೇಕು. ನೀನ್ ಅನ್ಕೊಂಡಿದ್ದ ಹಾಗಲ್ಲ. ಈ ಗಂಟೆ ಹೊಡೆಯೋದು, ಪೂಜೆ ಮಾಡೋದು, ಹೋಮ ಹವನ ಮಾಡೋದು, ಇದ್ಯಾವುದೋ ಆಧ್ಯಾತ್ಮಿಕತೆ ಅಲ್ಲ. They are all only the rituals. They are not the spirituality. They are only the rituals. ಇದಕ್ಕೂ ನಿನ್ನ ಪೂರ್ಣವಾದಂತಹ ನಿಜವಾದಂತಹ ಆಧ್ಯಾತ್ಮಿಕತೆಗೂ ಸಂಬಂಧ ಇಲ್ಲ. ಅದು ಬೇಡ ಅಂತಲ್ಲ. These are all the rituals. ನಾವು ಅದನ್ನೇ ಸ್ಪಿರಿಚುಯಾಲಿಟಿ ಅನ್ಕೊಂಡ್ಬಿಟ್ಟಿದೀವಿ ಅಷ್ಟೇ. But that is not the real spirituality. Real spirituality is quite different from the actual rituals that what we are doing every day. ತುಂಬಾ ಬಹಳ ದೂರ ಇದೆ ಅದಕ್ಕೂ ರಿಚುವಲ್ಸ್ಗೂ ಇದೆ. ಹಾಗಾದ್ರೆ ಸ್ಪಿರಿಚುಯಾಲಿಟಿ ಅಂದ್ರೇನು? ದಪ್ಪ ದಪ್ಪ ಗ್ರಂಥಗಳನ್ನ ಓದಿ ತಿಳ್ಕೊಳ್ಳೋದು ಸ್ಪಿರಿಚುಯಾಲಿಟಿನ? ಅದೂ ಅಲ್ಲ. ನಿಂಗ್ ಗೊತ್ತಿರ್ಲಿ, ರಾಮಕೃಷ್ಣ ಪರಮಹಂಸರಿಗೆ ರಾಮಕೃಷ್ಣ ಅಂತ ಪೂರ್ತಿ ಬರೆಯಕ್ ಬರ್ತಿರ್ಲಿಲ್ಲ. ರಮಣ ಮಹರ್ಷಿಗಳು ಓದಿದ್ದು 3ನೇ ಕ್ಲಾಸ್ ಮಾತ್ರ. ಶಿರ್ಡಿ ಸಾಯಿಬಾಬಾ ಸ್ಕೂಲ್ಗೆ ಹೋಗ್ಲಿಲ್ಲ. ನೀನ್ ಓದಿಗೋ, ನೀನ್ ಎಷ್ಟು ಗಟ್ಟು ಮಾಡ್ದೆ, ಯಾವ ಉಪನಿಷತ್ ಹೋದೆ, ಏನ್ ಭಗವದ್ಗೀತೆ ಓದ್ದೆ ಅಲ್ಲ, ಅದ್ಯಾವುದು ನಿನ್ನ ಸ್ಪಿರಿಚುಯಾಲಿಟಿ ಅಲ್ಲ. ಹಾಗಾದ್ರೆ ಸ್ಪಿರಿಚುಯಾಲಿಟಿ ಅಂದ್ರೆ ಏನು? Spirituality is a power. ಅದೊಂದು ಶಕ್ತಿ. ಸ್ಪಿರಿಚುಯಾಲಿಟಿ ಅನ್ನೋದು ಅದೊಂದು ಶಕ್ತಿ, ಅದನ್ನು ಗಳಿಸ್ಕೋಬೇಕು. ಅದೇ ಸ್ಪಿರಿಚುಯಾಲಿಟಿ ಅಂದ್ರೆ. ನೀ ಗ್ರಂಥ ಓದಿದ್ಯಾ ಬೀಳ್ತಿದೆಯಾ ಅಲ್ಲ, ಸದ್ಗುರುವಿನ ಮಾರ್ಗದಲ್ಲಿ ಹೋಗಿ ನೀನನ್ನ ಪಡ್ಕೊಂಡ್ರೆ ಅದೇ ನಿಜವಾದಂತ ಶಕ್ತಿ. ಆ ಸ್ಪಿರಿಚುಯಾಲಿಟಿ ಅಂದ್ರೆ ಅದೊಂದು ಶಕ್ತಿ. ನಾವಿದನ್ನು ವಿವೇಕಾನಂದರಲ್ಲಿ ವಿಶೇಷವಾಗಿ ಕಾಣ್ತೀವಿ. ಚಿಕಾಗೋಗೆ ಹೋದ್ರು ಸ್ವಾಮಿ ವಿವೇಕಾನಂದರು, ಸರ್ವಧರ್ಮ ಸಮ್ಮೇಳನ, ಮೊದಲನೆಯ ದಿನದ ಕೊನೆಯ ಭಾಷಣಕಾರರು ಅವರು. ಅಲ್ಲಿ 7,500 ಜನ ಕೂತಿದ್ದಾರೆ. ಅವ್ರು ಯಾರು ಭಾರತೀಯರಲ್ಲ, ಜ್ಞಾಪಕ ಇಟ್ಕೋ. ಅವ್ರು ಯಾರು ಹಿಂದೂಗಳಲ್ಲ, ಜ್ಞಾಪಕ ಇಟ್ಕೋ. ಕೊನೆಯ ದಿನ, ಮೊದಲನೆಯ ದಿನದ ಕೊನೆಯ ಭಾಷಣಕಾರರು ಕರೀತಾರೆ, ನಾವು Swami Vivekananda Hindu monk from India ಅಂತ ಅನೌನ್ಸ್ ಮಾಡ್ತಾರೆ. 7,500 ಜನ ಬೆಳಗ್ಗೆಯಿಂದ ಕೂತ್ಕೊಂಡು ಕೇಳಿ ಕೇಳಿ ಸುಸ್ತಾಗಿದ್ದಾರೆ. ಅದ್ರ ಮಧ್ಯದಲ್ಲಿ ಯಾರು ಎದ್ದು ಹೋಗ್ಲಿಲ್ಲ. ಇಲ್ಲಿ ಹಾಗೆ ಕೇಳಿ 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 ಸುಸ್ತಾಗಿದ್ದಾರೆ. ನೀವು ಪಾಪ ಎದ್ದು ಹೋಗ್ಲಿಲ್ಲ, ನಾನ್ ಅಂದ್ಬಿಡ್ತೀನಿ ಹೆಣ್ಮಕ್ಳು ಕೂತಿದ್ದಾರೆ 7,500 ಜನ. ವಿವೇಕಾನಂದರು ಎದ್ದು ಬರ್ತಾರೆ, ಒಂದ್ಸರಿ ಇಡೀ ಸಭೆಯನ್ನ ನೋಡ್ತಾರೆ. ನೋಡ್ಬಿಟ್ಟು ಹೇಳ್ತಾರೆ, My dear brothers and sisters of America. ಇಷ್ಟು ಹೇಳಿದ್ದೆ ತಡೆ, ಕೂತಿದ್ದ 7,500 ಜನ ಒಟ್ಟಿಗೆ ನಿಂತು 2 ನಿಮಿಷಗಳ ಕಾಲ ಚಪ್ಪಾಳೆಯನ್ನ ತಟ್ತಾರೆ. ಯಾರು ನಮ್ಮವರಲ್ಲ, ಯಾರು ನಮ್ಮ ಧರ್ಮದವರಲ್ಲ, ನಮ್ಮ ದೇಶದವರಲ್ಲ.
ಹಾಗಾದ್ರೆ ಅಷ್ಟೂ ಜನ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಕ್ಕೆ ಕಾರಣ ಏನು ಅಂತಂದ್ರೆ, ಅನೇಕರು ಹೇಳ್ತಾರೆ ಬೇರೆಯವರೆಲ್ಲ ಲೇಡೀಸ್ ಅಂಡ್ ಜೆಂಟಲ್ಮನ್ ಅಂತ ಹೇಳಿದ್ರು, ಇವರು brothers and sisters of America ಅಂತ ಹೇಳಿದ್ರು ಅದಕ್ಕೆ ಅಂತ. ನೋ, ಆತರ ತಿಳ್ಕೋಬೇಡ, ಅದು ತಪ್ಪು. ನಿನಗೆ ಜೀವನದಲ್ಲಿ ತಾಕತ್ತಿದ್ರೆ, ನಾನು ಈ ಪದನ ಉಪಯೋಗಿಸ್ತಾ ಇದ್ದೀನಿ, ನಿನಗೆ ಜೀವನದಲ್ಲಿ ತಾಕತ್ತಿದ್ರೆ ಒಂದು ಪುಸ್ತಕ ಗ್ರಂಥಗಳ ಮಾಲೆ ಇದೆ, ಕಂಪ್ಲೀಟ್ ವರ್ಕ್ಸ್ ಆಫ್ ಸ್ವಾಮಿ ವಿವೇಕಾನಂದ ಅಂತ, ಕನ್ನಡದಲ್ಲೂ ಇದೆ, ವಿವೇಕಾನಂದರ ಸಮಗ್ರ ಕೃತಿ ಅಂತ 7 ವಾಲ್ಯೂಮ್ ಇದೆ, ಓದು, ಗೊತ್ತಾಗತ್ತೆ ನಿನಗೆ ಅದರಲ್ಲಿ. ಅವತ್ತು my dear brothers and sisters of America ಅಂತ ಹೇಳಿದರು. ಇವರು ಮೊದಲಿಗರಲ್ಲ, ಇವರು ಮೂರನೆಯವರು. ಇವರಿಗಿಂತ ಮಾತಾಡಿದ ಮುಂಚೆ ಇಬ್ಬರಿ ಮಾತನ್ನು ಹೇಳಿ ಹೋಗಿದ್ರು ಅವತ್ತು. ಇವರು ಆತರ ಹೇಳಿದ್ದು ಮೂರನೆಯವರು. ಹಾಗಾದ್ರೆ ಆ ಇಡೀ ಸಮೂಹ ಎದ್ದು ನಿಂತು ಚಪ್ಪಾಳೆ ಹೊಡೆದಿದ್ ಯಾಕೆ ಅಂದ್ರೆ, ಅವರು ಯಾವಾಗ my dear brothers and sisters of America ಅಂತ ಹೇಳ್ತಾರೆ, ಆ ಶಬ್ದ ತರಂಗಗಳ ಹೊರಟಂತ ಜೊತೆಗೆ ಹೊರಟಂತಹ ಆ ಆಧ್ಯಾತ್ಮಿಕ ಶಕ್ತಿ ಆ 7,500 ಜನರನ್ನ ಎಬ್ಬಿಸಿ ಚಪ್ಪಾಳೆ ಹೊಡೆಸಿದ್ದು ಆ ಆಧ್ಯಾತ್ಮಿಕ ಶಕ್ತಿ ಮಗಳೇ. That is the spirituality. ನಿನ್ನ ಗ್ರೂಪ್ ಅಲ್ಲಿ ಕೇಳು, ನಿನ್ನ 3 ತಿಂಗಳಲ್ಲಿ ನಿನ್ ಜೀವನ ಬದಲಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಬರೀ ಆಡಿಯೋ ಮಾಡಿ ಕಳ್ಸಲ್ಲ, ಅದಕ್ಕೆ ಶಕ್ತಿ ತುಂಬಿ ಕಳ್ಸಿರ್ತೀನಿ ನಾನು. ನೀ ಬೇರೆ ಕೇಳಕ್ಕೂ ನಂದು ಕೇಳಕ್ಕೂ ಅಷ್ಟೇ ವ್ಯತ್ಯಾಸ ಇರುತ್ತೆ. ನಮ್ ಗುರುಗಳಿಂದ ನಾ ಕಲ್ತಿದ್ದ ಅದನ್ನೆಯ, ನನ್ನ ಮಾತುಗಳಲ್ಲಿ, ನನ್ನ ನೋಟದಲ್ಲಿ, ನನ್ನ ಸ್ಪರ್ಶದಲ್ಲಿ, ನನ್ನ ಆಲೋಚನೆಯಲ್ಲಿ ಹೇಗೆ ಆ ದೈವಿಕ ಶಕ್ತಿಯನ್ನ ಪ್ರಸಾರ ಮಾಡ್ಬೇಕು ಅನ್ನೋದನ್ನ ನನ್ನ ಗುರುಗಳಿಂದ ಕಲ್ತಿದ್ದ ನಾನು. ನಿಂಗದ್ ಗೊತ್ತಾದ್ರೆ ಸಾಕು. That is the true spirituality. It's a power. It's a power. You can transfer and transmit it like ಅದನ್ನ ಪರಿವರ್ತಿಸಿ ನಿನಗೆ ಅದನ್ನ ಕಳಿಸುವ ತಾಕತ್ತಿದ್ದ you can do anything on this earth. ಏನ್ ಬೇಕಾದ್ರೂ ನಿನ್ ಕೈಲಿ ಮಾಡಕ್ಕೆ ಸಾಧ್ಯ ಆಗಿರುತ್ತೆ. That is the true spirituality. ಅದೇ ಆಧ್ಯಾತ್ಮಿಕತೆ ಅಂದ್ರೆ. ಎಷ್ಟು ಓದದೆ, ಎಷ್ಟು ಗಂಟೆ ಹೊಡೆದೆ ಅಲ್ಲ, ನಿನ್ ಕಾಯಿಲೆ ವಾಸಿ ಆಗ್ಲಿ, ಇದ್ಯಾವುದು ಆಶೀರ್ವಾದ ಅಲ್ಲ, ಇವೆಲ್ಲ ಕೇವಲ ಹಾರೈಕೆಗಳು. They are only the wishes, they are not the blessings. Then what you mean by the blessings? ಆಶೀರ್ವಾದ ಅಂದ್ರೆ ಏನು? The transfer of divine power from one to another is called the blessings. I repeat this, you keep it in your mind. The transfer of divine power from one to another is called the blessings. ಒಬ್ಬರಲ್ಲಿರುವ ದೈವಿಕ ಶಕ್ತಿಯನ್ನ ಇನ್ನೊಬ್ಬರಿಗೆ ಕೊಡುವುದೇ ಆಶೀರ್ವಾದ. ಅದ್ ಮಾಡ್ದೇನೆ ಬರೀ ಹೀಗಂದ್ರೆ ಏನಿಲ್ಲ, ಅಲ್ಲಿ ಏನು ನಡೆಯಲ್ಲ.
ನಿನ್ನೊಳಗಿರ್ಬೇಕು ಆ ದೈವಿಕ ಶಕ್ತಿ, ಗೊತ್ತಿರ್ಬೇಕು, ನೀನ್ ಕಲ್ತ್ಕೋಬೇಕು, ದಿನ ಅನುಷ್ಠಾನ ಮಾಡಿ ಒಳಗ್ ತುಂಬ್ಕೋಬೇಕು, ಎದುರುಗಡೆ ಬಂದವ್ರಿಗೆ ಆ ಶಕ್ತಿಯನ್ನ ಟ್ರಾನ್ಸ್ಫರ್ ಮಾಡ್ಬೇಕು. ಅವಾಗ ಅದು ನಡೆದು ಹೋಗುತ್ತೆ. ಅದನ್ನೇ ಆಶೀರ್ವಾದ. ಈ ಆಶೀರ್ವಾದ ನಾಲ್ಕು ರೀತಿಯಲ್ಲಿ ನಡೆಯತ್ತೆ. ಒಂದು ದರ್ಶನ. ನಾನು ನಿನ್ನನ್ನ ಸುಮ್ನೆ ನೀನೇನು ಬೇಡ ಕೂತ್ಕೊಂಡು ನಾನ್ ನಿನ್ನನ್ನು ನೋಡಿದಾಗ ನಾನು ಅದಕ್ಕೆ ಸುಮ್ನೆ ಕತ್ಕೊಂಡು ಇಸ್ಕೊಳ್ಳಲ್ಲ, ಎಲ್ಲರನ್ನು ಒಂದ್ಸರಿ ನೋಡ್ತಾ ಇರ್ತೀನಿ. ನನ್ನ ದೃಷ್ಟಿ ನಿನ್ನ ದೃಷ್ಟಿಗೆ ಬಿದ್ದಾಗ ನೀನೇನ್ ಅನ್ಕೋತೀನಿ, ನಮಸ್ಕಾರವನ್ನು ಮಾಡ್ಬೇಡ, ಹೋಗಿ ನಡೆದು ಹೋಗುತ್ತೆ. ಸಾವಿರಾರು ಇದು ನಡೆದು ಹೋಗ್ಬಿಟ್ಟಿದೆ. ದರ್ಶನ, ಸ್ಪರ್ಶನ, ಸುಮ್ನೆ ಒಂದ್ಸರಿ, ಅಥವಾ ನೀನೇ ಬಂದು ಪಾದ ನಮಸ್ಕಾರ ಮಾಡ್ತಿ, ಸ್ಪರ್ಶನ. ಸಂಭಾಷಣೆ. ನಿಂಗ್ ಬೈದ್ನೆಲ್ಲ ಬೇಜಾರಾಯ್ತಾ ನಿನಗಲ್ಲ, ಅವಳಿಗೆ ಅಂತ ನಾ ಕೇಳಬಹುದು. ಸಂಬಂಧವಿಲ್ಲದ ಮಾತು ಆವತ್ತು ಶಕ್ತಿ ಪಾಸ್ ಆಗ್ಬಿಡುತ್ತೆ ವರ್ಡ್ಸ್ ಮೂಲಕ. ನೀನ್ ಏನ್ ಮಾತಾಡ್ತೀಯ ಅನ್ನೋದು ಮುಖ್ಯ ಅಲ್ಲ. ತಿಂಡಿ ತಿಂದ್ಯಾ? ಏನ್ ಮಾಡಿದ್ರು ತಿಂಡಿ? ಇಡ್ಲಿ ಮಾಡಿದ್ರು ಅಪ್ಪಾಜಿ. ಇಡ್ಲಿಗೆ ಸಾಂಬಾರ್ ಮಾಡಿದ್ರು, ಚಟ್ನಿ ಮಾಡಿದ್ರು ಅಪ್ಪಾಜಿ, ಸಾಂಬಾರ್ ಮಾಡಿದ್ರು ಅಷ್ಟೇ. ಇವಳೇನೋ ಕೇಳ್ಕೋಬೇಕು ಅಂತಿದ್ದಾಳೆ, ಕೇಳ್ಕೊಳ್ಳಿಲ್ಲ, ಇವ್ರೇನು ಹೇಳಲಿಲ್ಲ, ಆದ್ರೆ ಅವಳು ಅನ್ಕೊಂಡಿದ್ದು ನಡೆದು ಹೋಗುತ್ತೆ. ಇಲ್ಲಿ ಇಡ್ಲಿ ಸಾಂಬಾರೆಲ್ಲ ಮುಖ್ಯ, ಆ ವರ್ಡ್ಸ್ ಜೊತೆ ಹೋದಂತ ಶಕ್ತಿ ಅವಳಿಗೆ ಹೊರಟೋಗಿರುತ್ತೆ. 100ಕ್ಕೆ 99 ಜನ, 100ಕ್ಕೆ 99ಕ್ಕಿಂತ ಜಾಸ್ತಿ ಜನ ಕೇಳುದು ಒಂದೇ ಮಾತು, ಅಪ್ಪಾಜಿ ಏನೇನೋ ಕೇಳ್ಕೋಬೇಕು ಅಂತ ಬಂದಿದ್ವಿ ಅಪ್ಪಾಜಿ, ನಿಮ್ಮ ಹತ್ರ ಬಂದ ತಕ್ಷಣ ಎಲ್ಲ ಮರ್ತೋಗ್ಬಿಡ್ತು ಅಪ್ಪಾಜಿ. ಮರ್ತಿದ್ದು ತುಂಬಾ ಸಂತೋಷ ಮಗಳೇ, ನೀನ್ ಮರ್ತಿದ್ದೆ, ಆದ್ರೆ ಅಪ್ಪಾಜಿಗೆ ಶಕ್ತಿ ನೀನ್ ಕೊಟ್ಟಿರ್ತಾರೆ, ಅದ್ ನಡೆದೋಗ್ಬಿಟ್ಟಿರುತ್ತೆ.
ಏನೋ ಕೇಳ್ಕೊಡ್ಲಿಲ್ಲ ಅವತ್ತು ನಾನು, ಆದ್ರೆ ನನ್ನ ಮನಸ್ಸಲ್ಲಿ ಅನ್ಕೊಂಡಿದ್ದೆ, ನಡೆದೋಗ್ಬಿಡ್ತು ಅಪ್ಪಾಜಿ.
ಹೌದು ಮಗಳೇ, ನೀ ಕೇಳ್ಕೊಂಡು ನಾನು ಹಾ ಅನ್ಬೇಕಂತ ನೆಸೆಸಿಟಿ ಇಲ್ಲ. ಹೌದು ಮಗಳೇ, ತಥಾಸ್ತು, ಹೋಗು, ನೆಸೆಸಿಟಿನೇ ಇಲ್ಲ, ಹೋಗ ಮಗಳೇ, ಹೋಗ್, ಏ ಆಯ್ತಲ್ಲ ಹೋಗು. ಅಪ್ಪಾಜಿ ನನ್ಗೆ ಆಶೀರ್ವಾದನೆ ಮಾಡ್ಲಿಲ್ಲ, ಏ ಹೋಗು ಅಂದ್ಬಿಟ್ರು. ಅದು ಆಗೋಯ್ತು ಗೊತ್ತಾ, ಏನ್ ಆಶೀರ್ವಾದ ಅಂದ್ರೆ ಹೀಗೆ ಇಟ್ಕೊಂಡು ಅದೆಲ್ಲ ಟಿವಿ ಸೀರಿಯಲ್ ಅಲ್ಲಿ ಚೆನ್ನಾಗ್ ಕಾಣತ್ತೆ ಅಷ್ಟೇ. ಏ ಹೋಗೋ, ಯಾರ್ಯಾರು ಎದ್ ನಿಂತ್ಕೊಂಡು ಬೈಸ್ಕೊಂಡ್ರು ಅವರೆಲ್ಲ ಈಗ ಹೋಗ್ಬೋದು, ಅವ್ರಿಗೆಲ್ಲ ಆಶೀರ್ವಾದ ಆಗೋಗಿದೆ. ರಿಯಲ್ ಆಗಿ ಹೇಳ್ತಿದ್ದೀನಿ, ನಾನು not joking. ಮೊನ್ನೆ ಉಪನಿಷತ್ತು ಪಾಠ ಮಾಡ್ತಾ ಇದ್ದೆ, ನನ್ನ ಒಬ್ಳೇ ಒಬ್ಳ ಶಿಷ್ಯ, ಏಕೈಕ ಶಿಷ್ಯ. ಹಾಗಾಗಿ ದರ್ಶನ, ಸ್ಪರ್ಶನ, ಸಂಭಾಷಣೆ, ಮೂರನೇದು ಸಂವೇದನೆ. ಬೇಕಾದಷ್ಟು ಜನ ಹೆಣ್ಮಕ್ಳು ಬರಕ್ಕಾಗಲ್ಲ, ಮನೇಲಿ ಏನೇನೋ ತಾಪತ್ರೆ, ಫೋಟೋ ಇಟ್ಕೊಂಡಪ್ಪ ಎಷ್ಟು ಸಾವಿರಾರು ಜನ ಡಾಕ್ಟರ್ ಏನೋ ಹೇಳ್ಬಿಟ್ಟಿರ್ತಾರೆ, ಕನ್ಸೀವ್ ಆಗಿದ್ದಾಳೆ ಏನೋ ಹೇಳಿರ್ತಾಳೆ, ಬರಕ್ಕಾಗಲ್ಲ, ಇಲ್ಲಿ ಸದಾ ಫೋನ್ ಸಿಕ್ಬಿಡತ್ತ, ಅಪ್ಪಾಜಿ ಸಿಕ್ಬಿಡ್ತಾರೆ, ಇಲ್ಲಿ ಕೇಳ್ಕೊತಾಳೆ ಅಪ್ಪ ಅಂತ. ನೆಕ್ಸ್ಟ್ ಸ್ಕ್ಯಾನಿಂಗ್ ಹೋದಾಗೆಲ್ಲ ಕರೆಕ್ಟ್ ಆಗಿದೆ ಅಂತ. ಮಗನಿಗೆ ಕೆಲ್ಸ ಬೇಕು ಕೇಳ್ಕೊಂಡ್ರು, ಬರೀ ಫೋಟೋದಲ್ಲಿ ಕೇಳ್ಕೊಂಡು, ಇದು ಬರೀ ಫೋಟೋ ಅಲ್ಲ ಮಗಳೇ, that is called as ಸಂವೇದನೆ. ಸಂವೇದನೆ ಹೇಗ್ ಮಾಡತ್ತೆ ಅನ್ನೋದು, ಹೇಗ್ ವರ್ಕ್ ಆಗತ್ತೆ ಲಾಜಿಕಲ್ ಆಗಿ ಸೈಂಟಿಫಿಕ್ ಆಗಿ, it's a very interesting subject. ಅದನ್ನ ಆಮೇಲೆ ಹೇಳೋಣ. It is 12 o'clock. ಹಾಗಾಗಿ ಆಶೀರ್ವಾದ ಅಂತಕ್ಕಂಥದ್ದು it is nothing but transferring of divine power from one to another. ಒಬ್ಬರಲ್ಲಿರುವ ದೈವಿಕ ಶಕ್ತಿಯನ್ನು ಇನ್ನೊಬ್ಬರಿಗೆ ಕೊಡುವುದೇ ಆಶೀರ್ವಾದ. ಬರೀ ಸುಮ್ನೆ ಹಾಗೆ ಅಂತ ಅನ್ನೋದಲ್ಲ, ಏನೂ ನಡೆಯಲ್ಲ, ಬರೀ ಮಾತಾಡೋದೇನು ಆಗಲ್ಲ, ಸುಮ್ನೆ ನೋಡಿದ್ರೆ ನಡೆದೋಗ್ಬಿಡುತ್ತೆ. ದರ್ಶನ, ಸ್ಪರ್ಶನ, ಸಂಭಾಷಣೆ, ಸಂವೇದನೆ. ಕಟ್ಟ ಕಡೆಯದಾಗಿ ಟು ಎಂಡ್. ಹಾಗಾದ್ರೆ ನನ್ನ ಜೀವನದ ಉದ್ದೇಶ ಏನು ಅಂದ್ರೆ ಆ ದೈವಿಕ ಶಕ್ತಿಯನ್ನ ನಿನಗೆ ಪರಿಚಯ ಮಾಡಿಕೊಡೋದು. ಯಾಕೆ ಮಾಡಿಕೊಡ್ಬೇಕು? ಏನು ನಿನಗೆ ದೈವಿಕ ಶಕ್ತಿ ಪರಿಚಯ ಮಾಡ್ಕೊಟ್ಟ ತಕ್ಷಣ ನಿನ್ನ ಕೆಲವು ಪ್ರಾಬ್ಲಮ್ ಸಾಲ್ವ್ ಆದ ತಕ್ಷಣ ನೀ ಕುತ್ಕೊಂಡು ಕೈ ಮುಕ್ಕೊಂಡು ಹೀಗಿರ್ಲಿ ಅಂತಲ್ಲ, ಅದ್ ಮಾಡಿದ್ರೆ ಮಾಡು, ಬಿಟ್ರೆ ಬಿಡು, ನಿನಗ್ ಸೇರಿದ್ದು. ಆದರೆ ನನ್ನ ಜೀವನದ ಬಹುಮುಖ್ಯ ಉದ್ದೇಶ, ನಾವೆಲ್ಲ ಮನುಷ್ಯರಾಗಿ ಬಂದಿದ್ದೀವಿ. ಯಾರು ಭಗವಂತನ ಅಪ್ಲಿಕೇಶನ್ ಹಾಕೊಂಡಿರ್ಲಿಲ್ಲ ನನ್ನ ಮನುಷ್ಯರನ್ನ ಹುಟ್ಟಿಸು ಅಂತ. ಅವನ ಕೃಪೆ ಬಂದ್ಬಿಟ್ಟಿದೀವಿ. ಈ ಬಂದ ಮೇಲೆ ಇಲ್ಲಿ ಏನ್ ಮಾಡ್ಬೇಕು, ಹೇಗಿರ್ಬೇಕು ಅಂದ್ರೆ ನಗನಗ್ತಾ ಇರ್ಬೇಕು ಅಷ್ಟೇ. ಎಲ್ಲರೂ ಹೊರಡ್ಲೇಬೇಕು, ಯಾರು ಇಲ್ಲಿ ಪರ್ಮನೆಂಟ್ ಅಲ್ಲ. ಯಾವಾಗ ಏನು ಅಂತ ಗೊತ್ತಾಗಿದೆ ನಮಗ್ ಗೊತ್ತಿಲ್ಲ. It is already decided, but we are not aware at what time and at what date we have to go back. ಬಂದಿರೋದು ನಿಜ, ಹೋಗುವುದು ನಿಜ. ಈ ಬಂದು ಹೋಗುವುದರ ನಡುವೆ ನಗನಗ್ತಾ ಇರು, ಗೋಳು ಕರಿಬೇಡ, ಅಳುಬೇಡ, ತಲೆ ಮೇಲೆ ಕೈ ಹೊತ್ಕೋಬೇಡ, ಏನು ಆಯ್ತು ಅನ್ಕೋಬೇಡ, ಏನು ಆಗಲ್ಲ. ಯಾಕೆ ನೆಡ್ಸೋನು ಮೇಲಿದ್ದಾನೆ. ನೀನ್ ಅನ್ಕೊಂಡ ಹಾಗಲ್ಲ ಈ ಜಗತ್ತಿರೋದು. ಅದರಿಂದ ಅಳುಬೇಡ. ಜೀವನಕ್ಕೂ ನಾವು ಬಂದಿರೋದಿಲ್ಲಿ ನಗನಗ್ತಾ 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 ಇದ್ದು ಕೊನೆಗೆ ಹೋಗುವಾಗ ಅಳ್ತಾ ಹೋಗ್ಬಾರ್ದು. ಬಾಯ್ ಅಂತ ಹೇಳಿ ಎಲ್ಲರಿಗೆ ಹೇಳಿ ಬಾಯ್, ಸಿ you next ಜನ್ಮ ಅಂತ ಹೇಳಿ ಹೊರಟು ನಗನಗ್ತಾ ಇರ್ಬೇಕು. That's the very concept. ಹಾಗಾಗಿ ಈ ದೈವಿಕ ಶಕ್ತಿಯನ್ನ ಬಳಸಿಕೊಂಡು ನಿನ್ನ ಎಲ್ಲ ಸಮಸ್ಯೆಗಳಾಗದೇ ಇದ್ರು ಕೆಲವು ಒಂದೆರಡು ಸಮಸ್ಯೆಗಳಾದ್ರೂ ಬಗೆಹರಿದು ಆ ದೈವಿಕ ಶಕ್ತಿ ಏನು ಅಂತ ನಿನಗೆ ಅನುಭವ ಆಗಿ ನಿನ್ನ ಮುಖದಲ್ಲಿ ಒಂದು ಹೊಸ ನಗು ಬಂದ್ರೆ ನನ್ನ ಜನ್ಮ ಸಾರ್ಥಕವಾಯಿತು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿನ್ನಿಂದ ಬಯಸೋದು ನಾನು ಒಂದನ್ನೇ, ನಗು ಮಗಳೇ ನಗು. ನನ್ನ ಹಾಡಲ್ಲೂ ನಾನು ಹೇಳಿದ್ದರೆ, ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ಕೊನೇನ ನಾನು ಹೇಳಿದ್ದು, ಮಗಳೇ ಸ್ವಸ್ತಿಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು. ನಿನ್ನ ನಿನ್ನ ಈ ನಿನ್ನ ಕುಟುಂಬಕ್ಕೆ ಈ ಅಪ್ಪಾಜಿಯ, ಶ್ರೀಮಾತಾ ಅಪ್ಪಾಜಿಯ ಪೂರ್ಣ ಆಶೀರ್ವಾದಗಳು. ಅಷ್ಟ್ ಹೇಳಿ ನಾನು ನಿಲ್ಲಿಸ್ತಿಲ್ಲ. ಮಗು ನಗುತ್ತಾ ಇರು, ಮಗು ನಗು ನಗುತ್ತಾ ಇರು, ಮಗು ಯಾವಾಗಲೂ ನಗು ನಗುತ್ತಾ ಇರು ಅಂತ ಹೇಳಿ ಏನ್ ಮಾಡಿದಿ? That is the beginning. ನೀ ನಗನಗ್ತಾ ಇರ್ಬೇಕು, ಖುಷಿಯಾಗಿರ್ಬೇಕು. No one's life is a cake walk. ಯಾರ ಜೀವನವೂ ಹೂವಿನ ಹಾಸಿಗೆ ಅಲ್ಲ, ಆಗಕ್ ಸಾಧ್ಯವೇ ಇಲ್ಲ. ಎಲ್ಲರಲ್ಲೂ ಅವರವರದ್ದೇ ಆದ ತಾಪತ್ರಯಗಳು, ನೋವುಗಳು, ನಲಿವುಗಳು, ಮುಳ್ಳು ಕಲ್ಲುಗಳು, ಹೂವುಗಳು ಎಲ್ಲವೂ ಇದೆ. ಆದ್ರೆ ಇವೆಲ್ಲದರ ನಡುವೆ ನಾವು ಹೇಗಿರ್ಬೇಕು? ನಗನಗ್ತಾ ಇರ್ಬೇಕು. ಇದು ಜೀವನದ ನಿಜವಾದ ಸಾಧನೆ. ಈ ನಗನಗ್ತಾ ಇರುವುದೇ ಆಧ್ಯಾತ್ಮಿಕತೆ, ನಗನಗ್ತಾ ಇರುವುದೇ ಆಧ್ಯಾತ್ಮಿಕತೆ. ಹಾಗಾಗಿ ನಾನು ನಿನಗೆ ಈಗ ಪೂರ್ಣ ಆಶೀರ್ವಾದವನ್ನ ಮಾಡ್ತೀನಿ. ಈ ರಾಮನವಮಿಯಿಂದ ಆದರೂ ಮುಂದೆ ನೀನು ನಗನಗುತ್ತಾ ಇರು, ಯಾವಾಗಲೂ ನಗನಗ್ತಾ ಇರು, ಯಾವಾಗಲೂ ನಗನಗ್ತಾ ಇರು. Be happy and keep on smiling, be happy and keep on smiling, be happy and keep on smiling. That is my blessings to you one and all. Jai Shri Mata, Jai Shri Mata, Jai Shri Mata.